ಆಯ್ತು.
Video video. Hello, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಏನಪ್ಪಾ ಅಂದರೆ, ರೀಸೆಂಟಾಗಿ ನಮ್ಮ ಮಾವನ ಮನೆಗೆ ಹೋಗಿದ್ದೆ. ಅಲ್ಲಿ ನಮ್ಮ ಅತ್ತೆ ನಮಗೋಸ್ಕರ mashroom sambar ಮಾಡಿದ್ರು. ತಿಂದ್ವಿ, ತುಂಬ ಚೆನ್ನಾಗಿತ್ತು. ಮತ್ತೆ ತಿನ್ನಬೇಕು ಅಂತ ಅನಿಸ್ತಿತ್ತು. ಅದಕ್ಕೋಸ್ಕರ ಇವತ್ತು ನಮ್ಮ ಅತ್ತೆ ನಮ್ಮ ಮನೆಗೆ ಬಂದಿದ್ದಾರೆ. ಕೇಳಿದ್ವಿ, ಅವತ್ತು ಮಾಡಿದ್ರಲ್ಲ ಅದೇ ಥರ mashroom sambar ಮಾಡ್ಕೊಡಿ, ಚೆನ್ನಾಗಿತ್ತು, ಮತ್ತೆ ತಿನ್ಬೇಕು ಅನಿಸ್ತಿದೆ ಅಂತ. ಸೊ ಮಾಡ್ತಿದ್ದಾರೆ. ಹೇಗೆ ಮಾಡ್ತಾರೆ ಏನು ತಿಳಿಸ್ಕೊಡ್ತಾರೆ. ನೀವು ಕೂಡ ನೋಡಿ, ನೀವು ಕೂಡ ಮನೇಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡೋಣ ಹೇಗೆ ಮಾಡ್ತಾರೆ ಅಂತ. ನೋಡಿ, ನಮ್ಮತ್ತೆ ನಿಮಗೆ mashroom sambar ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ.
ಎಲ್ಲರಿಗೂ ನಮಸ್ತೆ. ನಾನು mashroom sambar ಮಾಡ್ತಿದ್ದೀನಿ. ಅದು ಯಾವ ಥರ ಮಾಡೋದು, ಏನೇನು ಐಟಮ್ ಬೇಕು ಅಂತ ಹೇಳ್ತೀನಿ. ಇವಾಗ ನಾನು 7 ಜನಕ್ಕೆ ಅಂತ ಮಾಡ್ತಾ ಇರೋದು mashroom. 5 ಪಾಕೆಟ್ ಇದೆ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ತೆಂಗಿನಕಾಯಿ, ಸಾಂಬಾರು ಪೌಡ್ರು, ಮತ್ತು ಹುರ್ಗಡ್ಲೆ, ಗಸಗಸೆ, ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು, ಸಾಸಿವೆ ಎಣ್ಣೆ ಒಗ್ಗರಣೆಗೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ, ಚಕ್ಕೆ, ಲವಂಗ, ಮೆಣಸು, ಸೋಂಕಾಳು, ಮತ್ತು 3 ಟೊಮೊಟೊ ಮತ್ತು 4 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಒಗ್ಗರಣೆಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವು. ರುಬ್ಬಕ್ಕೆ ಏನೇನು ಹಾಕ್ಬೇಕಂದ್ರೆ 2 ಟೊಮೊಟೊ, 2 ಈರುಳ್ಳಿ, ಮತ್ತು ತೆಂಗಿನಕಾಯಿ ಸ್ವಲ್ಪ, ಮತ್ತು ಸಾಂಬಾರು ಪೌಡ್ರು. ನಿಮಗೆ ಎಷ್ಟು ಖಾರ ಬೇಕು ಅದು ನೋಡಿಕೊಂಡು ಒಂದು ಅಳತೆಗೆ ಹಾಕೋಬೇಕು. ಮತ್ತು ಹುರ್ಗಡ್ಲೆ, ಇದು ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಹಾಕೋದು. ಮತ್ತು ಸ್ವಲ್ಪ ಗಸಗಸೆ, ಮತ್ತು ಒಂದು ಚಿಟಿಕೆ ಅರಿಶಿನ ಹಾಕ್ಬೇಕು ಅದಕ್ಕೆ. ಮತ್ತು ಜೀರಿಗೆ 1 ಸ್ಪೂನು, ಸೋಂಪು ಸ್ವಲ್ಪ, ಒಂದೆರಡು ಚಕ್ಕೆ, 4 ಲವಂಗ, 2 ಮೆಣಸು ಅಷ್ಟೆ. ಇನ್ನು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಬಿಟ್ಕೋಬೇಕು. ಸರಿ, ಇವಾಗ ರುಬ್ತಾ ಇದ್ದೀನಿ. ಫಸ್ಟ್ ಸ್ವಲ್ಪ ನೀರು ಹಾಕ್ತೀನಿ. ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ, ಇವಾಗ ರೆಡಿಯಾಗಿದೆ ಮಸಾಲೆ. ಇವಾಗ ಸ್ಟವ್ ಆನ್ ಮಾಡಿ ಒಂದು 5 ನಿಮಿಷ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಇದು mashroom ಒಂದು 5 ನಿಮಿಷ ಅದು ಸ್ವಲ್ಪ ಎಣ್ಣೆ ಫ್ರೈ ಮಾಡಬೇಕು. ನೀರಿನ ಅಂಶ ಅದು ಹೋಗುತ್ತೆ ಹಂಗೆ ಮಾಡಿದ್ರೆ. ಹಂಗಾಗಿ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ತೊಳಿಬೇಕು, ಅದು ಜಾಸ್ತಿ ಮಣ್ಣಿರುತ್ತೆ.
ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ನಾನು, ಸ್ವಲ್ಪ ಒಂದು ಚಿಟಿಕೆ ಮಾತ್ರ, ಸ್ವಲ್ಪ ಉಪ್ಪಿನ ಇಷ್ಟು. ಇವಾಗ ಈ mashroom ಹಾಕಿದ್ದೀನಿ. ಒಂದೆರಡು ನಿಮಿಷ ನಾವು ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ನೀರಿನಂಶ ಎಲ್ಲ ಬಂದ್ಬಿಡುತ್ತೆ ನೋಡಿ ಆ ಥರ ಆಚೆ. ಆವಾಗ ಅದು ತೆಗೆದ್ರೆ ಸ್ವಲ್ಪ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಒಂದು 5 ನಿಮಿಷ ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಒಂದು 5 ನಿಮಿಷ ಸಾಕು. ಬೇಕಂದರೆ ಈ ಥರ ಪ್ಲೇಟ್ ಮುಚ್ಚಿದ್ರೆ ಬೇಗನೆ ಆಗುತ್ತೆ. ಇವಾಗ ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕಾದ್ಮೇಲೆ ಸಾಸಿವೆ, ಕರಿಬೇವು,
ಸೊ ಏನಂದರೆ mashroom ನ ಬೇಯಕ್ಕೆ ಇಟ್ಟಿದ್ರು, ಒಂದು 5 ನಿಮಿಷ ಬೇಯ್ತಿದೆ mashroom. ಹಂಗೆ ಪ್ಯಾರಲಲ್ ಆಗಿ ಇದನ್ನು ಕೂಡ ಒಗ್ಗರಣೆ ಹಾಕತ್ತಿದ್ದಾರೆ.
ಈರುಳ್ಳಿ ಹಾಕ್ತಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು ಒಂದೆರಡು ನಿಮಿಷ. ಇದು ಸ್ವಲ್ಪ ಒಂದೆರಡು ನಿಮಿಷ ಆದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು. ಏಕೆಂದರೆ ಈರುಳ್ಳಿ ಜೊತೆನೇ ಅದು ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಈರುಳ್ಳಿ ಜೊತೆನೇ ಅದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹೊಂದಬೇಕು. ಹಾಗೆ ಇದನ್ನು ನೋಡ್ಕೊತಾ ಇರಬೇಕು. ಒಂದು 5 ನಿಮಿಷ ನೀರು ಬಿಟ್ಕೊಳುತ್ತೆ ನೋಡಿ, ಈ ಥರ ನೀರು ಬಂದ್ಬಿಡುತ್ತೆ ಆಚೆ. ಇದ್ರ ಥರ ತೆಗೆದ್ರೆ ಅದು ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇದು ನೀರು ಏನು ವೇಸ್ಟ್ ಮಾಡೋದು ಬೇಕಾಗಲ್ಲ, ಲಾಸ್ಟ್ ಸ್ವಲ್ಪ ಅದನ್ನು ಹಾಕೋಬೋದು. ಬಟ್ ಇದು ಫ್ರೈ ಮಾಡೋಕ್ಕೆ ಮಾತ್ರ mashroom ತಗೊಂಡು mashroom ಫ್ರೈ ಮಾಡ್ಕೋಬೇಕು. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ, ಅದನ್ನು ಅಷ್ಟೇ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು.
ಮಸಾಲೆ ಹಾಕ್ತಾಯಿದ್ದೀನಿ, ರುಬ್ಬಿದ್ವಲ್ಲ ಅದು ಮಸಾಲೆನ ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ಇನ್ನೊಂದು 5 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಬೇಕು. ಒಂದು 5 ನಿಮಿಷ ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಮಸಾಲೆ, ಈರುಳ್ಳಿ ಟೊಮೊಟೊಗೆಲ್ಲ ಹೊಂದ್ಕೋಬೇಕು. ಹಂಗಾಗಿ 5 ನಿಮಿಷ ಸ್ವಲ್ಪ ಫ್ರೈ ಆಗಬೇಕು. ಅದಾಗೋ ಅಷ್ಟರಲ್ಲಿ ಇದನ್ನು ಸ್ವಲ್ಪ ತೊಗೊಂಡ್ಬಿಡ್ಬೇಕು, ತೆಕ್ಕೊಬೇಕು ಆ ನೀರಿನಿಂದ. ಈ ಥರ ಸೋಸ್ಕೊಂಡು ಇದಕ್ಕೆ ಹಾಕೊಂಡು ನೋಡಿ ಎಷ್ಟೊಂದು ನೀರು ಬಿಡ್ಕೊಡುತ್ತೆ. ನೀರಿಗೆಲ್ಲ ತಗೊಂಡು ಇದು ಆಯ್ತಲ್ಲ, 5 ನಿಮಿಷ ಆದಮೇಲೆ ಇದನ್ನು ಇವಾಗ mashroom ಹಾಕ್ತಾಯಿದ್ದೀನಿ ಅದಕ್ಕೆ ಮಸಾಲೆಗೆ. ಅದರೊಳಗಡೆ ಹಾಕಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಅದನ್ನು ಒಂದು 5 ನಿಮಿಷ ಎಲ್ಲ ಹೊಂದಿಸ್ಬಿಟ್ಟು ಅಷ್ಟೇ. ಇದನ್ನು ಒಂದು 5 ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಬಿಡೋದು. ಇದು ಹಾಗೇನೆ ಬೇಯಿಸ್ಬೋದು, ಇಲ್ಲಾಂದರೆ ಕುಕ್ಕರಲ್ಲಿ ಹಾಕಿ 2 ವಿಷಲು ಕೂಗಿಸ್ಬೋದು. ನೋಡಿ ಇವಾಗ ಇದು ನೀರು ಬಂದಿರುತ್ತಲ್ಲ, ಅದನ್ನು ಇದ್ರೊಳಗಡೆ ಹಾಕ್ಬೋದು. ಯಾಕೆಂದರೆ ಫಸ್ಟೇ ಒಗ್ಗರಣೆ ಹಾಕಿದ್ರೆ ಈ ಥರ ನೀರು ಬಿಡ್ಕೊಳ್ಳುತ್ತೆ ಅಂತ ಸಪ್ರೇಟ್ ಅದನ್ನು 5 ನಿಮಿಷ ಒಗ್ಗರಣೆ ಮಾಡ್ಕೊಳ್ಳೋದು mashroom.
ಆ ನೀರನ್ನ ಇದಕ್ಕೆ ಹಾಕ್ಬಿಟ್ಟು ಹಾಕ್ಬೋದಾಗಿತ್ತಲ್ಲ.
ಬರೀ ಇಂಥದೆಯಾ?
ಇವಾಗಿಲ್ಲ, ಇನ್ನೂ ಸ್ವಲ್ಪ ಇದಕ್ಕೆ ನೀರು ಬೇಕಾಗುತ್ತಲ್ಲ, ಅವಾಗ ಹಾಕ್ಬೋದು. ಇವಾಗ ಆಗಿದೆ, 5 ನಿಮಿಷ ಎಲ್ಲ ಹಾಕಿದ್ದೀನಿ. ಇದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತೀನಿ, 1-2 ಸ್ಪೂನ್. ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಉಪ್ಪು ಹಾಕ್ತಿದ್ದೀನಿ ಅದಕ್ಕೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಅಷ್ಟೇ. ಇದನ್ನು ಇವಾಗ 1-2 ವಿಷಲ್ ಕೂಗಿಸ್ಕೋಬೇಕು. ಡೈರೆಕ್ಟ್ ಹಿಂಗೂ ಮಾಡ್ಬೋದು, ವಿಷಲು ಕೂಗಿಸ್ಬೋದು. ಇವಾಗ ಕುಕ್ಕರ್ ಮುಚ್ಚಳ ಹಾಕ್ತಿದ್ದೀನಿ. 2 ವಿಷಲ್ ಕೂಗಿಸಿದ್ರೆ ಬೆಂದಿರುತ್ತೆ, ಕರೆಕ್ಟಾಗಿ ಆಗಿರುತ್ತೆ. 2 ವಿಷಲ್ ಆಗಬೇಕು. ಇವಾಗ ಫುಲ್ ರೆಡಿ.
ಅದು ಯಾರವರು?
ನೀವೇ ಅಜ್ಜಿ?
ಬನ್ನಿ ಬನ್ನಿ ಬನ್ನಿ.
ಅದೇನು? ಅಡುಗೆ ಆಗದೆ.
ಒಂದು ಹಾಡು ಹೇಳಜ್ಜಿ, ಹಾಡು ಹೇಳಜ್ಜಿ ಒಂದು ಹೇಳಿ.
ಆಡ ಹೇಳ್ತೀನಿ, ಬಾರಿ ಕೂತ್ಕೊಂಡು.
ನೋಡಿದ್ರಲ್ವಾ?
ಬಾಲಾಜಿ ಆಯ್ತು.
ಅದೇನದು?
Video video.
ಹಾ, ವಿಡಿಯೋ ಮಾಡ್ತಾವನೆ.
ಬಾರಪ್ಪ ನೀನು.
ಸೊ ನೋಡಿದ್ರಲ್ವಾ mashroom sambar ಹೇಗ್ ಮಾಡೋದು ಅಂತ. ಬಟ್ ಇದು ಇಲ್ಲಿಗೆ ಮುಗಿಲಿಲ್ಲ. ಇನ್ನು ಈ ಸಾಂಬಾರ್ ರೆಡಿ ಆದ್ಮೇಲೆ ನಾವು ಇದನ್ನ ತಿಂದು ಹೇಗಿದೆ ಅಂತ ಹೇಳ್ತೀವಿ. ನಾವು ತಿಂದಾದ್ಮೇಲೆ ಹೇಗಿದೆ ಅಂತ ಹೇಳಿದ್ಮೇಲೆ ಚೆನ್ನಾಗಿದ್ರೆ ನಿಮ್ಗೆ ರೆಕಮೆಂಡ್ ಮಾಡ್ತೀವಿ ಮಾಡಿ ಅಂತ. ಸೊ ನೋಡೋಣ ಹೇಗಿರುತ್ತೆ ಅಂತ.
ಇಲ್ಲ, ಅದು ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಯಾವಾಗ್ಲೂ ಮಾಡ್ತಾ ಇರ್ತೀವಿ. ಇವ್ನಿಗೆ ಇಷ್ಟ ಆಗಿರೋದಕ್ಕೆ ಮಾಡಿ ಅಂತ ಹೇಳಿದ್ದಾನೆ. ಸೊ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ನೋಡೋಣ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ನಮಗೂ ನಂಬಿಕೆ ಇದೆ. ಬಟ್ ಏನಂದ್ರೆ ಇಷ್ಟು ದಿನ ಕ್ಯಾಮ್ರಾ ಇರ್ಲಿಲ್ಲ, ಇವ್ರು ಮಾಡ್ಬೇಕಾದ್ರೆ ಕ್ಯಾಮ್ರಾ ಇರ್ಲಿಲ್ಲ. ಇವತ್ತು ಕ್ಯಾಮ್ರಾ ಮುಂದೆ ಮಾಡಿದ್ದಾರೆ. ಸೊ ನಂಗೆ ಅದೇ ಡೌಟ್ ಹೊಡಿತಿದೆ, ಕ್ಯಾಮ್ರಾ ಮುಂದೆ ಹೆಂಗ್ ಮಾಡಿರ್ತಾರೆ ಅಂತ ಗೊತ್ತಿಲ್ಲ. ಭಯದಿಂದ ಮಾಡಿದ್ದಾರೆ ಆಕ್ಚುಲಿ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ನಾನ್ ಮಾತ್ರ ಅಲ್ಲ, ನಮ್ಮ ಮನೇಲಿರೋರು ಎಲ್ಲರೂ ಕೂಡ ತಿಂದು ಅವ್ರವ್ರ ಒಪಿನಿಯನ್ ಹೇಳ್ತಾರೆ. ನೋಡೋಣ. mashroom sambar ರೆಡಿ ಇದೆ ನೋಡಿ. ನಾನು ಸಾಂಬಾರ್ ಮಾತ್ರ ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ. ಸೊ ಸಾಂಬಾರ್ ಜೊತೆಗೆ ಸಾಂಬಾರ್ನ ಯಾವ್ದ್ರ ಜೊತೆ ತಿನ್ನೋದು ಅನ್ನೋದು ಇವಾಗ. ಸೊ ನಮ್ಮಮ್ಮ mashroom sambar ಜೊತೆ ತಿನ್ನಕ್ಕೆ ಮುದ್ದೆ ಮಾಡಿದ್ದಾರೆ. ಸಾರಿ, ತಪ್ಪು ಹೇಳ್ದೆ ಅನ್ಸುತ್ತೆ, ಮುದ್ದೆ ಜೊತೆ ತಿನ್ನಕ್ಕೆ mashroom sambar ಮಾಡಿರೋದು. ಸೊ ಮುದ್ದೆ ಕೂಡ ರೆಡಿ ಆಗಿದೆ. ಮುದ್ದೆ ಜೊತೆ ಈ mashroom sambar ಹೇಗಿರುತ್ತೆ, ಎರಡು ಕಾಂಬಿನೇಷನ್ ತಿಂದು ನಿಮ್ಗೆ ಹೇಳ್ತೀವಿ ಹೇಗೆ ಅನಿಸ್ತು ಅಂತ. ತಿಂದು ನಿಮ್ಗೆ ಹೇಳ್ತೀವಿ. ವಿಶ್ವ, ನಿಮ್ಮ ಚಿಕ್ಕಮ್ಮ ಮಾಡಿರೋದು mashroom sambar ಮುದ್ದೆ ಜೊತೆಗೆ ಹೆಂಗಿದೆ?
ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಸೂಪರ್ ಆಗಿದೆ. ಅವ್ರು ಇಷ್ಟು ಸರಿ ಮಾಡಿರೋದ್ರಲ್ಲಿ ಈ ಸರಿ ಅಂತೂ ತುಂಬಾ ತುಂಬಾ ಚೆನ್ನಾಗಿ ಮಾಡವ್ರೆ. ಮುದ್ದೆಗೂ ಸಾಂಬಾರ್ಗೂ ಸಖತ್ತು ಕಾಂಬಿನೇಷನ್ ಸಖತ್ತಾಗಿದೆ ಒಟ್ನಲ್ಲಿ, ಅಷ್ಟೇ ಹೇಳ್ಬೋದು. ತಿನ್ಬಿಟ್ಟು ಲಾಸ್ಟಲ್ಲಿ ಬೇಕಾದ್ರೆ ಹೇಳ್ತೀನಿ ಇನ್ನ.
ಓಕೆ, ಸಿಂಪಲ್ ಆಗಿ ಇಷ್ಟ ಹೇಳಿದೆ. ಇದಾಗ ಹೇಳು, ಇನ್ನೂ ಚೆನ್ನಾಗಿ ಹೇಳು. ಇವಾಗ ಸಿಂಪಲ್ ಆಗೇ ಇಷ್ಟೊಂದು ಹೇಳಿದೆ. ಸಿಂಪಲ್ ಅಂದ್ಬಿಟ್ಟೆ ಇಷ್ಟೊಂದು ಹೇಳ್ತಿದ್ಯಾ?
ಸ್ವಲ್ಪ ವೈಭವೀಕರಿಸಿ ಹೇಳು.
ವೈಭವೀಕರಿಸಿ ಏನು ಹೇಳೋದೇನಿಲ್ಲ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡೋರು ಅಷ್ಟೇ ಹೇಳ್ಬೋದು ಅಷ್ಟೇ.
ನೀನು ವೈಭವೀಕರಿಸ್ಬೇಕಂದ್ರೆ ಇನ್ನೊಂದು ತುಂಬಾ ಆ್ಯಡ್ ಮಾಡೋದು ಅಷ್ಟೇನಾ?
ತುಂಬಾ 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 ಚೆನ್ನಾಗಿ ಮಾಡೋರು ಅಷ್ಟೇ.
ಸರಿ ಆಯ್ತು. ಸಾಗರ, ನಿಮ್ಮ ಅತ್ತೆ ಮಾಡಿರೋದು ಹೆಂಗಿದೆ?
ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಟೇಸ್ಟು ತುಂಬಾ ಚೆನ್ನಾಗಿದೆ ಮುದ್ದೆಗೆ. ಇನ್ನು ಅನ್ನ ಹಾಕೊಂಡ್ಮೇಲೆ ಅನ್ನಕ್ಕೆ ಹೇಗಿದೆ ಅಂತ ನೋಡಬೇಕು. ಸೂಪರ್ ಆಗಿದೆ.
ಓಕೆ.
ಉಪ್ಪು ಖಾರ ಎಲ್ಲ ಸರಿಯಾಗಿದೆ, ತಿನ್ನಕ್ಕೆ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ. ಒಂದು ಮುದ್ದೆ ಖಾಲಿ ಮಾಡ್ಬಿಟ್ಟು ಇನ್ನೊಂದು ಮುದ್ದೆ ಹಾಕಿಸ್ಕೊಂಡು ತಿಂತೀನಿ, ಅಷ್ಟು ಚೆನ್ನಾಗಿದೆ.
ಇನ್ನೊಂದು ಮುದ್ದೆ ತಗೊಬನ್ನಿ ಒಳಗೆ. ಈಗ ಕಲ್ಪನತ್ತೆ, ನೀವೇ ಮಾಡಿರೋ ಅಡುಗೆ ಹೇಗೆ ಅನಿಸ್ತಿದೆ ಮತ್ತೆ ಹೇಗಿದೆ ನೀವೇ ಹೇಳ್ಬೇಕು.
ಚೆನ್ನಾಗಿದೆ, ನಾನು ಅನ್ಕೊಂಡಿದ್ಕಿಂತ ಇನ್ನೂ ಸೂಪರ್ ಆಗಿದೆ. ಇಷ್ಟ ಆಯ್ತು, ಚೆನ್ನಾಗಿದೆ.
ಅಷ್ಟೇನಾ? ನೀವೇ ಮಾಡಿರೋ ಸ್ವಲ್ಪ
ಎಲ್ರಿಗೂ ಇಷ್ಟ ಆಗಿದೆಯಲ್ಲ, ಇನ್ನೂ ಖುಷಿ ಆಗೋಯ್ತು.
ಮಕ್ಕಳನ್ನು ಅಳಿಯಂದ್ರೂ ಕೇಳಿ ಏನ್ರೋ ಏನ್ರೋ ಅಂತ.
ಎಲ್ರಿಗೂ ಇಷ್ಟ ಆಯ್ತು ಅಂದ್ರಲ್ಲ, ಅದೇ ಇನ್ನೂ ಖುಷಿ ಆಯ್ತು. ಚೆನ್ನಾಗಿದೆ.
ಸಂತು, ಹೇಗಿದೆ?
ನಗ್ಬಿಡ ಹೇಳು.
mashroom ದು ಚಪಾತಿ ಜೊತೆ ನಾನು ತುಂಬ ಸಲ ತಿಂದಿದ್ದೀನಿ, mashroom ಪಲಾವ್ ಕೂಡ ತಿಂದಿದ್ದೀನಿ. ಆದರೆ ಈ mashroom ಸಾಂಬಾರು ಮಾತ್ರ ಲಾಸ್ಟ್ ಟೈಮ್ ಹೋದಾಗ ತಿಂದಿದ್ದೆ, ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಮಾಡಿ ನೋಡೋಣ, ಮತ್ತೆ ತಿನ್ಬೇಕು ಅನಿಸ್ತಿತ್ತು, ಅದಕ್ಕೆ ಮಾಡಿಸ್ಕೊಂಡು ತಿಂತಿದ್ದೀನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸೊ ನಾನು ನಿಮಗೆ ರೆಕಮೆಂಡ್ ಮಾಡ್ತಿದ್ದೀನಿ, ನೀವು ಕೂಡ ಮಾಡ್ಕೊಂಡು ತಿನ್ನಿ, ಟ್ರೈ ಮಾಡಿ, ನಿಜವಾಗ್ಲೂ ಇಷ್ಟಪಡ್ತೀರ. ಅಜ್ಜಿ, ಹೆಂಗಿದೆ ಸಾಂಬಾರು? ಹೇಗಿದೆ?
ಚೆನ್ನಾಗೈತಾ ಅಂತ.
ಸಾಂಬಾರ?
ಹಾಂ.
ಚೆನ್ನಾಗೈತೆ.
ಏನು ಮನೇಲಿ?
ರುಚಿ ಆಗೈತಾ ಸಾಂಬಾರು? ಅದು ಹೇಳಿ ಹೇಳಿ.
ಚೆನ್ನಾಗಿದೆ ಅಂತ ತರಕಾರಿಯೋ ಕಾಣೆ.
ಚೆನ್ನಾಗಿದೆ ತಾನೇ? ಹಾಂ.
ಚೇತು, ನಿಮ್ಮ ಅಮ್ಮ ಮಾಡಿರೋ ಅಡುಗೆ ಹೇಗಿದೆ? mashroom ಸಾರು?
ನಮ್ಮಮ್ಮ ಮಾಡಿದ ಸೂಪರ್ ಆಗಿದೆ.
ಹೌದಾ? ಚೈತ್ರ, ನಿನಗೆ ಹೆಂಗೆ ಅನ್ನಿಸ್ತು?
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನೇ ಎಲ್ಲರಿಗಿಂತ ಯಾವತ್ತೂ ಲೇಟಾಗಿ ತಿಂದಿದ್ರು, ಇವತ್ತು ಫಸ್ಟ್ ಬೇಗ ತಿಂದ್ಬಿಟ್ಟು ಮುದ್ದೆ ಎಲ್ಲ ಖಾಲಿ ಮಾಡಿ ಅನ್ನ ಎಲ್ಲ ಹಾಕಿಸ್ಕೊಂಡಿದ್ದೀನಿ. ಸೂಪರ್ ಆಗಿದೆ.
ಏನಕ್ಕೆ ಅಷ್ಟು ಬೇಗ ತಿಂದೆ?
mashroom ಸಾರು ನಮ್ಮಮ್ಮ ಮಾಡಿದ್ದು ಚೆನ್ನಾಗೈತೆ, ಉಪ್ಪು ಖಾರ ಎಲ್ಲ ಸೂಪರ್ ಐತೆ.
ಸರಿ.
ಯಾರ್ ತಂಗಿ ಹೇಳು?
Congratulation brother. ಅಬ್ಬಬ್ಬಬ್ಬ, lottery. <laughs> Congratulation brother, congratulation. Okay okay okay.